ಸರ, ಈ ಬುರಾನ್ ಅವ್ರು ನೋಡಿರೇನ್ರಿ?
ಹಾಂ ನೋಡೀವ್ರಿ.
ಏನು ರೀ, ಅವು ನಾವು ಕೂಡಿ ಹೊಲ ಮಾಡ್ಕೊಂಡಿವು, ಮತ್ತು ಬಿತ್ತಾನ ಬಂದಾವು, ಹಿಂಗೆ ಮಾಡ್ಕೊತ ಹೋದ್ರೆ ಎಲ್ಲಿ ಹುಡ್ಕ್ಯಾಡ ನಾವು?
ಹಾಂ ರೀ, ಇಲ್ಲೇ ಅದಾರಲ್ಲ ರೀ, ಇಲ್ಲಿ ಕೂತಾರ free fire ಆಡ್ಕೊತ ಪಬ್ಜಿ
ನಾನು ನೋಡಿಲ್ರಿ ಎಲ್ಲಿ. ಅಂದ್ರೆ ಏನು ರೀ ಅದು free fire ಏನು ಗೇಮ್ ಆಡತ್ತಾರ ಎಲ್ಲಿ ನೀವು ನೋಡ್ರೇನ್ರಿ?
ಗೇಮ್ ರೀ. ಹಾಂ ರೀ, ಹಾಂ ನೋಡೀವ್ರಿ, ಇಲ್ಲೇ ಅದಾರ ರೀ.
ನೋಡ್ರಿ, ಒಂದಿಟ ತೋರ್ಸ್ರಿ ಒಂದಿಟ. ಬ
ಬರ್ರಿ ತೋರಿಸ್ತಾನೆ ರೀ ಅವ್ರು.
ಊರೆಲ್ಲ ಹುಡ್ಕ್ಯಾಡ್ನ,
ಹಾಂ, ಈ ಕಡೆ ಬೈಲಿಗೆ ಬಂದು ಕೂತ್ ಬಿಡ್ತಾನ ನಾವು ಗೇಮ್ ಮಾಡ್ಕೊತ.
ಅವರು ಊಟನೂ ಮಾಡಂಗಿಲ್ಲ ಒಟ್ಟು. ಈಗ ಹೋದಂದ್ರೆ ಸಂಜೆ ಬರ್ಲಾತಾನು.
ಏನಿಲ್ಲ. ಹಾಂ,
ಮತ್ತು ನಾವು ಏನು ಬಿತ್ತನೆ ಮಾಡ್ಬೇಕು, ಏನು ಹೆಂಗೆ ಮಾಡ್ಬೇಕು?
ಅಲ್ಲಿ ಅದಾನ, ಬರ್ರಿ ಭೇಟಿ ಮಾಡಿಸ್ತೀನಿ.
ಹಾಂ, ಹಿಂಗ್ರಿ ನಡ್ರಿ.
ಹಾಂ ರೀ, ನಡ್ರಿ.
ಅವ್ನು ಎಲ್ಲಿ ಅದಾನು? ಮತ್ತು ನಾವು ಓಡಿಗಿಡಿ ಹೋಗಿ ನಾನು.
ಇಲ್ಲ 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 ರೀ.
ಹಾಂ, ಬುರಾನ್ ಸಾಬ ಏನು ಮಾಡಾತಿಪ್ಪ ಇಲ್ಲಿ ಬಂದ?
ಹಾಂ ರೀ,
ಮುಂಜಾನೆ ಹಿಡ್ದು ಹುಡ್ಕ್ಯಾಳಾಯ್ತು ನಾವು.
ಗೇಮ್ ಆಡಾಕ್ತಾನ ನೋಡ್ರಿ,
ಅಂದ್ರೆ ಗೇಮ್ ಅಂದ್ರೆ
free fire ಆಡಾಕ್ತಾನ ರೀ.
ಪಬ್ಜಿ ಆಡ್ತಾರ ಅದು ಇದು ಏನು?
ಏ ಅಲ್ಲ ಅಲ್ರಿ, free fire ರೀ ಅದು.
ಹಾಂ, ಇರ್ಲಕ್ಕಪ್ಪ, ಅದರಿಂದ ಏನು ರೊಕ್ಕ ಬರ್ತಾವೋ, ಏನು ರೂಪಾಯಿ ಬರ್ತಾವೋ ಏನು?
ಏನು ಸುಮ್ಮನೆ ಎಂಟರ್ಟೈನ್ಮೆಂಟ್ ಆಡೋದ್ರಿ.
ಅದ ಬೇಕಲ್ಲ ಏನಾದ್ರಾಗ ಏನಾರ ಒಂದು ರೊಕ್ಕರ ಬರತ್ತಪ್ಪ, ಏನಾರ ಒಂದು ಪ್ರಶಸ್ತಿ ಕೊಡ್ತಾರ. ಏ ಹೌದಪ್ಪ, ನೀನು ಗುರ್ತಿಸ್ಯಾರನ್ನ ಯಾರ?
ಏ ಹಂಗೇನು ಗುರ್ತಿಸೋದಾಗದೇನು ಇಲ್ರಿ ಇದು, ಸುಮ್ಮ ಆಡೋದ್ರಿ ಇದು, ಟೈಮ್ ಪಾಸ್.
ಹಾಂ, ಅದ ಸುಮ್ಮ ಕರೆ ಅದ ಏನು ಬೇಕಲ್ಲ, ಎಲ್ಲಿ ದಾಂಡಿ ಐತೋ ತುದಿ ಐತೋ ಏನೈತಿ ಅದ್ರಾಗ?
ಸುಮ್ ಟೈಮ್ ಪಾಸ್ ಆಡೋದ್ರಿ ಇದು.
ಮತ್ತು ಮುಂಜಾನೆ ಹಿಡ್ದು ಹುಡ್ಕ್ಯಾಳತ್ತೀವು ನಾವು, ನೀವು ಕೂಡ ಹೊಲ ಮಾಡ್ಕೊಂಡಿವು. ಮತ್ತು ಹಿಂಗಾದ್ರೆ ಮತ್ತೆ ಬಿತ್ತನೆ ಯಾವಾಗ ಮಾಡೋದು, ಏನು ಮಾಡೋದು?
ಮಾಡೋಣ್ರಲ್ಲೇ,
ಮಾಡು ಅಂದ್ರೆ ಯಾವಾಗ ಮತ್ತೆ ಈಗ ಹೇಳ್ರಿ, ಮತ್ತೆ ಹೋಗು ನೀನು.
ಹೋಗುನ್ ಹೋಗುನ್ ಗಪ್ರಿ, ಗೇಮ್ ಆಡತ್ತಾನ ಗಪ್ರಿ ಒಂದಿಟ.
ಅಲ್ಲ ಯಾವ ಮತ್ತೆ ಅದು ಯಾವಾಗ ಮುಗಿತೈತಿ ಅದು ಏನು ಬೇಕಲ್ಲ.
ಮುಗಿತೈತ್ರಿ ಇದೇ ಈಗ ಹಚ್ಚೇನ್ರಿ, ಮುಗಿತೈತ್ರಿ, ಮುಗ್ಯಾಂಟ್ಲೆ ಹೋಗೇ ಬಿಡೋಣ್ರಿ.
ಹ್ಞೂ ಹ್ಞೂ ನೋಡಪ್ಪ, ಇದೇನ ನಮ್ಗೆ ಚಂದ ಕಾಣಲ್ಲ.
ಏ ಹೋಗುನ್ ಹೋಗುನ್.
ಎದ್ ಹಾಂ, ಈಗ ಅದನ್ನ ಬಂದ್ ಮಾಡಪ್ಪ.
ಏ ಆತು ಆತು ರೀ, ಗೇಮ್ ಆತು ರೀ, ಗೇಮ್ ಆಗಂಟ್ಲೆ ಹೋಗೇ ಬಿಡೋಣ ರೀ.
ತಲ್ಯಾಗ ಹೋದ್ರ ಒಮ್ಮೆ ಹಂಗಾರೆ ಅದ.
ಅದು ಏನು ತಲೆ ತೆಳಗ್ ಮಾಡಿ ಅದನ್ನ ಏನು ಮಾಡ್ಯಾರ, ಏನು ಪ್ರಶಸ್ತಿ ಕೊಡ್ತಾರೋ ರೊಕ್ಕ?
ಯಾ ನಿಂತು ಹೊಯ್ಕೊಂಡ್ರು ಕೆಲಸ ಅಲ್ಲ ಅವ್ನಿಗೆ.
ಏ ಇಲ್ರಿ, ಹೋಗೋಣ ರೀ.
ಹಾಂ,
ಗೇಮ್ ಮುಗಿಸಿ ಹೋಗೇ ಬಿಡೋಣ ರೀ.
ಅಲ್ಲಪ್ಪ, ಹೊಲಕ್ಕೆ ಹೋಗೋದು ಟೈಮ್ ಆಗೈತಿ, ಮತ್ತೆ ಹೆಂಗೆ ಏನು ಹಿಂಗೆ ಮಾಡ್ಕೊ ಕೂತ್ರ ಜೀವನ ಹೆಂಗೆ ಮುಂದೆ?
ಏ ಹೋಗೋಣ ಗಪ್ರಿ.
ನಾಳೆ ಲಗ್ನ ಮುಹೂರ್ತ ಕೇಳಿದ್ರೆ ಏನು ಪಬ್ಜಿ ಆ free fire ಆಡತ್ತನ್ರಿ, ಪ್ರಶಸ್ತಿ ಬರ್ತಾರ, ಅದನ್ನಾರ ಹೇಳೋಣ.
ಹಾ.
ಅದಕ್ಕೆ ಹಂಗೇನು ಮಾಡ್ಬೇಡಪ್ಪ, ಬಂದ್ ಮಾಡ ಸಾಕು, ನಾನು ತಲೆ ಹೇಳ್ತ ನೋಡಿದ್ರ.
ಆತು ಆತು ರೀ, ಮುಗೀತ ರೀ ಗೇಮ್, ಬಂದ ಮಾಡ್ತೇನೆ ರೀ.
ಮುಗೀತಾ?
ಹಾಂ ರೀ.
ಹಾಂ ನೋಡಪ್ಪ, free fire ಪಬ್ಜಿ ಆಡಿದ್ರ ರೊಕ್ಕ ಬರಂಗಿಲ್ಲ. ಏನು ಬರ್ತಾವ ಏನು ಇದ್ರೆ ಹೇಳ ಮತ್ತೆ ಅದನ್ನ.
ಏ ಅದಕ್ಕೇನು ಬರಂಗಿಲ್ಲ ರೀ.
ಮತ್ತೇನೋ ಪ್ರಶಸ್ತಿ ಕೊಡ್ತಾರೋ ರಾಜ್ಯ ಮಟ್ಟದಾಗ, ಹಿಂಗ್ರಿ ಪಬ್ಜಿ ಆಡಿದ್ ನಮ್ಮ ಹುಡುಗ, ನಾಲ್ಕು ಮಂದಿ ನೋಡಿ ನಿಮ್ ನಗ್ತಾರ. ಹುಡುಗ ಏನ್ ಮಾಡ್ತಾನೆ ಎಲ್ರಿ, ಅಲ್ಲಿ ಎಲ್ಲೋ ಹೋಗ್ಯಾನ ಹುಡುಗ, ಮತ್ ಬರೇ ಕೈಯಾಗ ಮೊಬೈಲ್ ಇರತ್ತಿ, ಪಬ್ಜಿ ಆಡ್ತಾನು. ರೊಕ್ಕ ಮಾಡೋದು ಮಾಡ್ರಿ, ಇಲ್ಲ ನಿಮ್ಮ ನೋಡಿ ನಾಲ್ಕು ಮಂದಿ ನಗೋದು ಬೇಡ.
ರೊಕ್ಕ ಮಾಡಕ್ಕೆ ಹೊಲಾನ ಮಾಡ್ಕೊಂಡೈತ್ರಲ್ಲೇ.
ಮಾಡೈತಪ್ಪ, ಹಿಂಗ್ ಪಬ್ಜಿ ಆಡ್ಕೋ ಕೂತ್ರೆ ಹೆಂಗ್ ಜೀವನ ಹೆಂಗ್ ನಡೀದತ್ತ? ಬಿತ್ತಾನ್ ಟೈಮ್ದಾಗ ಮತ್ತ ಮೋಸಮ್ ಇರತ್ತೆ, ಮುಂಜಾನೆ ಎದ್ದ ಹೊಲಕ್ಕೆ ಹೋಗ್ಬೇಕು.
ಅದಕ್ಕೂ ಏನು ರೀ.
ಈಗ ನೀ ಆ ಪಬ್ಜಿ ಆಡಿ ಬರ್ತಿ, ಮಳಿ ಚಾಲೂ ಆಗ್ಬಿಡತ್ತಿ.
ಬಿತ್ತನ್ ಬಿತ್ತನ್ ರೀ.
ಹಾ, ಬಿತ್ತಾನ್ ಮಾಡು, ಹೊಟ್ಟಿಗೆ ಹತ್ತುವಂಥದ್ದು ಮಾಡು, ನಾಲ್ಕು ಮಂದಿ ನಕ್ಕ ಖುಷಿ ಪಡುವಂಥದ್ದು ಮಾಡು. ಅದಕ್ಕೆ ಮತ್ತು ಈಗ ಏನು ನೀವು ಮಾಡ್ಬೇಕಂತ ಮಾಡಿರ್ತಿಲ್ಲ, ಆಗ ಇದನ್ನ ಬಿಡ್ರಿ, ಒಂದು ಕಾಮಿಡಿ ಚಾನಲ್ ಮಾಡ್ರಿ.
ಹಾಂ ಹಾಂ ರೀ.
ನಾಲ್ಕು ಮಂದಿ ನೋಡಿ ನಗ್ತಾರೋ, ಖುಷಿ ಪಡ್ತಾರೆ, ಹೌದಪ್ಪ ನಮ್ಮಂಥ ಹುಡುಗ ಹಿಂಗಾಗಿ ಬುರಾನ್ ಸಾಬ ಇಂಥದಕ್ಕೆ ಕಾಕಾ ಕಾ ಕಾಮಿಡಿ ಚಾನಲ್ ಮಾಡಿದ ಅಂತೇಳಿ ಖುಷಿ ಪಡ್ತಾರೆ, ನಾಲ್ಕು ಮಂದಿ ನೋಡ್ತಾರು. ಅದ್ರಾಗಾರ ಏನು ಹೇಳ್ರಿ.
ಹೇಳೋಣ್ರಲ್ಲ, ಮಾಡೋಣ.
ಹಾಂ, ಯಾವಾಗ ಚಾಲು ಮಾಡ್ತೀರಿ?
ನೀವು ಯಾವತ್ತು ಹೇಳ್ತೀರಿ ಯಾವಾಗ ರೀ?
ಹಾಂ ನೋಡ್ರಿ, ನಮ್ಮ Nidoni ಒಳಗ ಬುರಾನ್ ಸಾಬ ಮತ್ತು ಯೂಸುಫ ಇದೊಂದು ಟೀಮ ಮತ್ತು ನಜೀರ್ ಸಾಬ್ ಕುಡ್ಕೊಂಡ ಕಾಕಾ ಕಾಮಿಡಿ ಚಾನಲ ಇನ್ನು ಮುಂದೆ ಕಾಮಿಡಿ ನಿಮ್ಮ ನಗಸ್ಲಾಕ ಬರ್ತಾರ. ಕನ್ನಡ ಮತ್ತು ಹಿಂದಿ ಒಳಗ ಎರಡೂ ಭಾಷೆದಾಗ ಕಾಮಿಡಿ ಬರ್ತಾವ, ಎರಡೂ ಭಾಷೆದಾಗ ನೀವು ನೋಡ್ರಿ, ಹರಸ್ರಿ. ನಮ್ಮ ಕಾಕಾ ಕಾಮಿಡಿ ಚಾನಲ ಇವತ್ತ ನಾವು ಪ್ರಮೋಷನ್ ಮಾಡ್ಲಾಕ ಇಲ್ಲಿ ಬಂದಿದ್ವು. ಹಿಂಗಾಗಿ ಇನ್ನ ನಾವು ಸ್ಟಾರ್ಟ್ ಮಾಡಿಲ್ಲ, ಹಿಂಗಾಗಿ ಕ್ಯಾಮ್ರಾ ವರ್ಕ ಮತ್ತು ಎಡಿಟಿಂಗ್ ಎಲ್ಲ ಕಲಿಬೇಕಾಗೈತಿ. ಈ ಪಬ್ಜಿ ಆಡೋ ಟೈಮ್ ಬಿಟ್ಟ ಇದಕ್ಕೆ ನೀವು ಎಡಿಟಿಂಗ್ ಮತ್ತು ಕಾಮಿಡಿ ಮಾಡ್ಲಕತ್ತಿರಂದ್ರ ಇಡೀ ನಿಮ್ಮ ಕರ್ನಾಟಕ ನಿಮ್ಮ ಎತ್ತಿ ಮೆರೆಸ್ತೈತಿ. ಅದಕ್ಕೆ ಕಾಕಾ ಕಾಮಿಡಿ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಕಾಮಿಡಿ ಚಾನಲ್ಗಳು ವಾರದಲ್ಲಿ ಒಂದು ಅಥವಾ ಎರಡು ಬರ್ತಾವ, ಒಮ್ಮೊಮ್ಮೆ ಹದಿನೈದು ದಿನಕ್ಕೊಂದು ಬರತ್ತಿ. ಒಳ್ಳೆ ಮನೋರಂಜನೆ ಕೊಡುವಂಥ ಕಾಮಿಡಿ ಚಾನಲ್ ಬರತ್ತಿ. ಎಲ್ಲರಿಗೂ ನಮಸ್ಕಾರ. ಈ ಚಾನಲ್ಗೆ ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಒಳ್ಳೊಳ್ಳೆ ಚಾನಲ್ ಕಾಮಿಡಿ ಬರ್ತಾವ ಅಂತ ಹೇಳ್ತೇನೆ ರೀ. ಮತ್ತೇನು ನೀವು ಮಾಡ್ಕೋಬೇಕಂತ ಮಾಡ್ರಿ?
ಚಾನಲ್ ಒಳಗ ಏನ್ ಹೇಳ್ಬೇಕತ್ ಮಾಡಿರಿ ಮಂದಿಗೆ?
ಏನ್ರಿ ಒಳ್ಳೆ ಒಳ್ಳೆ ಸಂದೇಶ ಕೊಡುದ್ರಿ, ಮತ್ತೇನು ನಗಸೋದು ಹಂಗ ಹಿಂಗ ಒಟ್ಟು ಏನ್ರಿ
ಹಾ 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 ಮಾಡ್ರಿ. ಪಬ್ಜಿ ಇವೆಲ್ಲ ದಂಡಿಗೆ ಹತ್ತು ಮಾತಲ್ಲ.
ಮಾಡೋಣ್ರಲ್ಲೇ,
ನಾಲ್ಕು ಮಂದಿ ಹೊಡೆದ್ರಿ ಕರೆ ಅಲ್ಲಿ ಏನು ಕಾಣೋದಿಲ್ಲ ಬಿಡೋದಿಲ್ಲ.
ಮಾಡೋಣ ಮಾಡೋಣ್ರಿ.
ಹಾ ಅದಕ್ಕೆ ನಾಲ್ಕು ಮಂದಿನ ತೊಗೊಂಡು ನೀವು ಕಾಮಿಡಿ ಮಾಡ್ರಿ, ನಾಲ್ಕು ಮಂದಿ ಗುರುತಿಸ್ತಾರ. ಮೊಬೈಲ್ದಾಗ ನಾಲ್ಕು ಮಂದಿನ ಹೊಡೋರು ಯಾರು ನೋಡಂಗಿಲ್ಲ,
ನೋಡಂಗಿಲ್ರಿ,
ಎಲ್ಲಿ ಕಾಣೋದೇ ಇಲ್ಲ ಅದು. ನೀ ನೀವು ಒಂದು ಸಾವಿರ ಮಂದಿನ ಹೊಡ್ರಿ ಅದ್ರಾಗ ಮೊಬೈಲ್ದಾಗ, ಪಬ್ಜಿಯಾಗ ಪ ಫ್ರೀ ಫೈರ್ದಾಗ ನಾಲ್ಕು ಮಂದಿನ ಸಾವಿರ ಮಂದಿ ಹೊಡೆದ್ರು ನಿಮ್ಗೆ ಯಾರು ಕರೆದ ಏ ಚಲೋ ಭಾರಿ ಆಡ್ಯಾನಂತ ಯಾರು ಅನ್ನಿಲ್ಲ.
ಯಾರು ಅನ್ನಂಗಿಲ್ರಿ.
ಅದ ಒಂದ ಕಾಮಿಡಿ ಮಾಡ್ರಿ, ಒಂದ ಮಾತಾಡ್ರಿ, ಇಡೀ ಜಗತ್ತು ನಿಮಗೆ ಕೂಗಿ ಹೇಳ್ತೈತಿ. ನಜೀರ್ ಯಾರು, ಬುರಾನ್ ಸಾಬ್ ಯಾರು ಅಂದ್ರ ಗುರ್ತಿಸ್ಲಾಕ ಕಾಕಾ ಕಾಮಿಡಿ ಚಾನಲ್ಕ ನೀವು ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ಕಾರ ರೀ ಎಲ್ಲರಿಗೂ.